ಯಾರೋ ಲೈಕ್ ಕೊಟ್ಟಿದ್ದೀರಾ ಒಂದು, ಪ್ಲೀಸ್ ಕಮೆಂಟ್ ಹಾಕಿ. ಯಾರಂತ ಗೊತ್ತಾಗಬೇಕಲ್ಲ ನಂಗೂ. ಹೋದ್ರಾ? ಹಾಯ್ ತಮ್ಮ, ಹೇಗಿದ್ದೀಯಾ? ಊಟ ಆಯ್ತಾ? Thank you like ಕೊಟ್ಟಿದ್ದಕ್ಕೆ, ಧನ್ಯವಾದಗಳು ತಮ್ಮ. ಊಟ ಇನ್ನೂ ಇಲ್ಲ ತಮ್ಮ, ಅಡುಗೆ ಮಾಡ್ತಾ ಇದ್ದೀನಿ. ಆವ್, thank you ತಮ್ಮ, ಧನ್ಯವಾದಗಳು ನಿನಗೆ. ಎರಡೆರಡು ಐ ಡಿಯಿಂದ ಕನೆಕ್ಟ್ ಆಗಿದೆಯಾ? ಸೂಪರ್ ಸಪೋರ್ಟಲ್ಲಿದೆಯಾ? ನಿನಗೆ ಸಪೋರ್ಟ್ ಮಾಡೋಕ್ಕೆ ಆಗ್ತಿಲ್ಲ ತಮ್ಮ. ನೆಟ್ವರ್ಕ್ ಹೋಗ್ತಾ ಇದೆ, ಬರ್ತಾ ಇದೆ ಯಾಕೋ. ರಾತ್ರಿ ಎಷ್ಟು ಗಂಟೆಗೆ ತಮ್ಮನ ಲೈವು? ಹಾಯ್ ಹಾಯ್ ತಮ್ಮ, ಎಲ್ಲೋಗ್ಬಿಟ್ಟೆ? ಊಟ ಮಾಡೋಕ್ಕೋದ್ಯಾ?
Three Y three B. ಓ, ಎಷ್ಟಪ್ಪ I D ಇದೆ ನಿಂದು? ನನ್ನ ತಮ್ಮನೇನಾ? ಮೂರು I D ಇದೆ ತಮ್ಮಂದು. ಓಹೋ, ಓಕೆ ಓಕೆ. ಮೂರು I ಡಿಯಿಂದನೂ ಯೂಟ್ಯೂಬ್ ಇದೆಯಾ ನಿಮ್ಮದು? ಈ I ಡಿಯಿಂದ ಕಮೆಂಟ್ ಹಾಕುತ್ತಮ್ಮ ಒಂದೊಂದು ವಿಡಿಯೋಗೆ, ನೋಡೋಣ. ಎಷ್ಟು I D ಇಟ್ಕೊಂಡಿದ್ದೀರಾ ನೀವು? ಮೂರು ಮೂರು ನಾಲ್ಕು ನಾಲ್ಕು I D. Okay. ಬನ್ನಿ ಬನ್ನಿ, ಬಿಸಿ ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ, ಊಟ ಮಾಡೋಣ. ತರಕಾರಿ ಸಾಂಬಾರು. Thank you ತಮ್ಮನ ಸಪೋರ್ಟ್ಗೆ. Thank you. ಅದು ಲೈವ್ ಮಾಡುವಾಗ ನನಗೆ ಟೈಮೇ ಇರಲ್ಲ. ನೀನು ಲೈವ್ ಇರುವಾಗ ರಾತ್ರಿ ಎಂಟು ಗಂಟೆಗಿರುತ್ತೆ ಅಲ್ಲ ಲೈವು ತಮ್ಮ? ಪೋಸ್ಟ್ ಹಾಕಿರ್ತೀಯೋ ಏನೋ, ನಾನು ಅಬ್ಸರ್ವ್ ಮಾಡಲ್ಲ, ಸಾರಿ ತಮ್ಮ. ಏನಕ್ಕೆ ನೆನೆಸ್ಕೊಂಡೆ ತಮ್ಮ? ನಿನ್ನ ಲೈವು ಸಂಜೆ ಎಂಟು ಗಂಟೆ ಮತ್ತು ಮಧ್ಯಾಹ್ನ ಎರಡು ಗಂಟೆಗಾ? ಎರಡು ಗಂಟೆಗೆ ಸಾಧ್ಯ ಆಗಲ್ಲ. ಅಲ್ಲೋಗಿ ಇಲ್ಲೋಗು ಅನ್ನೋದೇ ಆಗುತ್ತೆ. ಕಷ್ಟ ಇದೆ ತಮ್ಮ ಯೂಟ್ಯೂಬಲ್ಲಿ. ಬೇಕು ಸಾರಿ, ಏಕೆಂದರೆ ತಮ್ಮನ ಲೈವಿಗೆ ಬರೋಕ್ಕಾಗ್ತಿಲ್ಲ, ಸಪೋರ್ಟ್ ಮಾಡೋಕ್ಕಾಗ್ತಿಲ್ಲ.
ಯಾರೋ ನಾಲ್ಕು ಜನ ಇದ್ದಾರೆ ಹೈಡಲ್ಲಿ, ಪ್ಲೀಸ್ ಕಮೆಂಟ್ ಹಾಕಿ.